ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ರಾಮಾಚಾರಿ ಬದುಕಿದಾನೆ ಅನ್ನೋ ಸತ್ಯ ರಿವೀಲ್ ಆಗೋದ್ರ ಜೊತೆಗೆ ಸಾವಾಗಿದ್ದು ಕಿಟ್ಟಿ ಅನ್ನೋ ಸತ್ಯ ಕೂಡ ರಿವೀಲ್ ಆಗ್ತದೆ. ಇದರ ಜೊತೆಗೆ ರುಕ್ಕು ಮಾನ್ಯತಾ ಕತೆ ಏನಾಗುತ್ತೆ, ಆ ಕಡೆ ಜಯಶಂಕರ್ ರೈಲಿ ಜೈಲಿಂದ ರಿಲೀಸ್ ಆಗ್ತಿದ್ದಾರೆ, ಏನಾಯಿತು ಏನು ಕತೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರಾಮಾಚಾರಿ ತನ್ನ ಹೆಂಡತಿಗೆ ಸೀಮಂತ ಶಾಸ್ತ್ರವನ್ನು ಮಾಡಬೇಕು ಅಂತ ಆಸೆ ಇಟ್ಕೊಂಡಿರ್ತಾರೆ. ಬಟ್ ಏನು ಮಾಡ್ದು, ಹೆಂಡತಿಗೆ ಸೀಮಂತ ಶಾಸ್ತ್ರ ಮಾಡಬೇಕು ಅಂದ್ಕೊಂಡ್ರೆ ಅಗ್ರಹಾರದವರೆಲ್ಲ ಒಬ್ಬೊಬ್ಬರು ಒಂದೊಂದು ರೀತಿ ಮಾತಾಡ್ತಾರೆ. ಬಾ ಚಾರು ವಿಧವೆ ಆಗಿದ್ದಾಳೆ ಅನ್ನೋದನ್ನು ಅಂದ್ಕೊಂಡಿರ್ತಕ್ಕಂಥ ಅಗ್ರಹಾರದವರು ವಿಧವೆಗೆ ಇದೆಲ್ಲ ಬೇಕಾ ಅಂತ ಹೇಳ್ತಾರೆ. ಹಾಗಾಗಿ ಜಾನಕಿ ಅಮ್ಮ ಕೂಡ ಹಿಂದೆಟ್ಟಾಗ್ತಾರೆ. ಹಾಗಾಗಿ ಇಲ್ಲಿ ರಾಮಾಚಾರಿಗೂ ತುಂಬ ಬೇಜಾರಾಗತ್ತೆ. ಸೀಮಂತ ಶಾಸ್ತ್ರವನ್ನು ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದ ಚಾರುಗೂ ಕೂಡ ತುಂಬ ಅಂದರೆ ತುಂಬ ಬೇಜಾರಾಗುತ್ತೆ. ಇದೆಲ್ಲದರ ನಡುವೆ ರಾಘು ಮತ್ತು ಝಾನ್ಸಿಯನ್ನು ಒಂದು ಮಾಡೋಕೆ ರಾಮಾಚಾರಿ ಮತ್ತು ಚಾರು ಇಬ್ಬರು ಕೂಡ ಅವರ ಮನೆಗೆ ಹೋಗಿದ್ದೆ. ಕಮಲಮ್ಮಜ್ಜಿಯ ಒಂದು ಮೊಮ್ಮಗ ಅಂತ ಹೇಳ್ಕೊಂಡು ಅಲ್ಲಿ ದೊಡ್ಡ ಮಾವನ ಮನಸ್ಸನ್ನು ಗೆದ್ದು ಆ ಒಂದು ಎಲೆಕ್ಷನ್ನಲ್ಲಿ ಜಡ್ಜನ್ನ ಜಡ್ಜ್ಗಳಾಗಿ ನೇಮಕಗೊಂಡು ಎಲ್ಲರ ಮನಸ್ಸನ್ನು ಬದಲಾಯಿಸೋದ್ರ ಮುಖಾಂತರ ರಾಘು ಮತ್ತು ಝಾನ್ಸಿ ಇಬ್ಬರನ್ನ ಕೂಡ ಒಂದು ಮಾಡೋದಕ್ಕೆ ಕಾರಣ ಆಗ್ತಾರೆ. ಆ ಒಂದು ಎಲೆಕ್ಷನಲ್ಲಿ ಝಾನ್ಸಿಯನ್ನು ಗೆಲ್ಲಿಸ್ತಾರೆ ಕೂಡ. ಇದರಿಂದಾಗಿ ನಿಜವಾಗ್ಲೂ ರಾಘು ಮತ್ತು ಝಾನ್ಸಿ ಒಂದಾಗ್ತಾರೆ. ಮನೆಯವ್ರು ಎಲ್ಲರೂ ಕೂಡ ಅನಿತಾನ ಮನೆಯಿಂದ ಹೊರಗಡೆ ದಬ್ಬಬೇಕಾಗತ್ತೆ. ಈ ಕಡೆ ಪಲ್ಲವಿ ಮಾತ್ರ ಅನಿತಾ ಪರ ನಿಂತಿದ್ದು. ಎಲ್ಲರೂ ಕೂಡ ಏನೇನೋ ಒಂದ ನೆಪ ಹೇಳ್ಕೊಂಡು ಇಲ್ಲಿ ರಾಮ ಚಾರಿ ಚಾರು ಮಾತನ್ನ ಕಟ್ಕೊಂಡು ಝಾನ್ಸಿಗೆ ಓಟ್ ಹಾಕ್ಬಿಟ್ಟಿರ್ತಾರೆ. ಇದರಿಂದಾಗಿ ಪಲ್ಲು ರೊಚ್ಚಿಗೆ ಹೇಳ್ತಾಳೆ, ಅಲ್ಲಿ ಏನಾಗಿತ್ತು ಅನ್ನೋ ವಿಷಯ ಗೊತ್ತಾಗುತ್ತೆ. ಇದರಿಂದಾಗಿ ಈ ರಾಮಾಚಾರಿ ಮತ್ತು ಚಾರುನ ಯಾವುದೇ ಕಾರಣಕ್ಕೂ ಬಿಡಬಾರ್ದು, ಇವರಿಬ್ಬರಿಂದಾನೇ ಅಲ್ವಾ ಇಷ್ಟೆಲ್ಲ ಆಗಿತ್ತು ಅಂತ ಹೇಳಿ ಝಾನ್ಸಿ ಯೋಚನೆ ಮಾ ಸಾರಿ ಪಲ್ಲು ಯೋಚನೆ ಮಾಡ್ತಾಳೆ. ಈ ಕಡೆ ಝಾನ್ಸಿ ಮತ್ತು ರಾಘು ಇಬ್ಬರು ಕೂಡ ಚಾರುಗೆ ಸೀಮಂತ ಶಾಸ್ತ್ರವನ್ನು ಮಾಡ್ತೀವಿ ಅಂತ ಹೇಳಿ ಅವರನ್ನು ಒಪ್ಪಿಸ್ತಾರೆ. ಹಾಗಾಗಿ ಮನೆಯಿಂದ ರಾಮಾಚಾರಿ ಚಾರು ಇಬ್ಬರು ಕೂಡ ರಕ್ಕು ಮನೆಗೆ ಹೋಗ್ತೀವಿ ಅನ್ನೋ ನೆಪವನ್ನು ಒಡ್ಡಿ ಸೀಮಂತ ಶಾಸ್ತ್ರಕ್ಕೆ ಬರ್ತಿದ್ದಾರೆ. ಕೊನೆಗೂ ಇಲ್ಲಿ ಅದ್ಧೂರಿಯಾಗಿ ರಾಘು ಝಾನ್ಸಿ ಇಬ್ಬರು ಕೂಡ ರಾಮಾಚಾರಿ ಮತ್ತು ಸು ಚಾರುನನ್ನು ಸ್ವಾಗತಿಸ್ತಾರೆ. ಇಬ್ರಿಗೂ ಕೂಡ ಮಿಸಸ್ ಅಂಡ್ ಮಿಸಸ್ ರಾಮಾಚಾರಿಗೆ ಒಂದು ಒಳ್ಳೆ ಬಟ್ಟೆಯನ್ನು ಕೊಡ್ತಾರೆ. ಹಬ್ಬದ ಬಟ್ಟೆಯನ್ನು ಕೊಡೋದ್ರ ಮುಖಾಂತರ ಇಬ್ಬರು ಕೂಡ ಜಗಮಗಿಸ್ತಾ ರೆಡಿ ಕೂಡ ಆಗ್ತಾರೆ ರಾಮಾಚಾರಿ ಚಾರು. ಜೊತೆಗೆ ಸೀಮಂತ ಶಾಸ್ತ್ರಕ್ಕೆ ಎಲ್ಲ ರೀತಿಯ ಸಿದ್ಧತೆ ಆಗಿದ್ದು ಇಲ್ಲಿ ಚಾರುಳನ್ನು ಕೂರಿಸಿ ಎಲ್ಲ ರೀತಿಯ ಶಾಸ್ತ್ರಗಳನ್ನು ಮಾಡೋದ್ರ ಮುಖಾಂತರ ಮುತ್ತೈದೆಯರೆಲ್ಲರೂ ಕೂಡ ಸೀಮಂತ ಶಾಸ್ತ್ರವನ್ನು ಮಾಡ್ತಿದ್ದಾರೆ. ಬಟ್ ತನ್ನ ಮನೆಯವರು ಇಲ್ವಲ್ಲ ಅನ್ನೋ ನೋವಿನ ಜೊತೆಗೇನೆ ಚಾರು ಆ ಒಂದು ಸೀಮಂತ ಶಾಸ್ತ್ರದಲ್ಲಿದ್ದಾರೆ. ಆ ಇದಕ್ಕೆಲ್ಲ ಕಾರಣ ಆದಂತಹ ಝಾನ್ಸಿಗೆ ಥ್ಯಾಂಕ್ಸನ್ನು ಹೇಳ್ತಿದ್ದಾರೆ. ಬಟ್ ಏನಕ್ಕ ನನಗೆ thanks ಹೇಳ್ತಿದ್ರಲ್ಲ, ನಿಜವಾಗ್ಲೂ ಕೂಡ ನನಗೆ ನೀವು thanks ಹೇಳಬಾರ್ದು ಅಕ್ಕ, ಯಾಕಂದರೆ ನನ್ನ ಮತ್ತು ರಾಘುನ ಒಂದು ಮಾಡಿದವ್ರು ನೀವು, ಅಂಥದ್ರಲ್ಲಿ ಸೀಮಂತ ಶಾಸ್ತ್ರ ಮಾಡೋದ್ರಲ್ಲಿ ಏನಾದರೂ ಹೆಚ್ಚುಗಾರಿಕೆ ಇದೆಯಾ ಅಂತ ಹೇಳಿ ಕೇಳ್ತಾಳೆ. ಜೊತೆಗೆ ಇಲ್ಲಿ ರಾಮಾಚಾರಿ ಕೂಡ ರಾಘುಗೆ ಧನ್ಯವಾದವನ್ನು ತಿಳಿಸ್ತಾರೆ. ನಿಜವಾಗ್ಲೂ ನಾವು ಮಾಡಬೇಕಾಗಿತ್ತು, ಆದರೆ ನಮ್ಮಿಂದ ಮಾಡೋಕ್ಕಾಗಿರಲಿಲ್ಲ. ಬಟ್ ಚಾರು ಮೇಡಮ್ಗೆ ತುಂಬಾ ಆಸೆ ಇತ್ತು, ನಿಜವಾಗ್ಲೂ ನಿಮಗೆ ಎಷ್ಟು ಕೃತಜ್ಞತೆ ಹೇಳಿದ್ರು ಸಾಲದು ಅಂತ ಹೇಳ್ತಾರೆ. ನಂತರ ರಾಘು ಮತ್ತು ಝಾನ್ಸಿ ಇಬ್ಬರು ಕೂಡ ಸೀಮಂತ ಶಾಸ್ತ್ರದಲ್ಲಿ ತುಂಬ ಚೆನ್ನಾಗಿ ಡಾನ್ಸ್ ಧಮಾಕವನ್ನು ಕೂಡ ಮಾಡ್ತಾರೆ. ಅದರ ಜೊತೆಗೆ ರಾಮಾಚಾರಿ ಚಾರು ಕೂಡ ಡಾನ್ಸ್ ಮಾಡ್ತಿದ್ದಾರೆ. ಬಟ್ ಇಲ್ಲಿ ರುಕ್ಕುಗೆ ಪಲ್ಲು ಫ್ರೆಂಡ್ ಆಗಿರೋದ್ರಿಂದ ಪಲ್ಲು ರುಕ್ಕುಗೆ ಕಾಲ್ ಮಾಡಿದೆ, ನಿನ್ನ ಗಂಡ ನನ್ನ ಮನೆಗೆ ರಾಮಾಚಾರಿ ಅನ್ನೋ ಹೆಸರಲ್ಲಿ ಚಾರು ಜೊತೆ ಬಂದಿದ್ದ ಅಂತ ಹೇಳ್ತಾರೆ. ಬಟ್ ಅದನ್ನು ನಂಬೋಕ್ಕಾಗೋದಿಲ್ಲ ರುಕ್ಕುಗೆ. ಬಟ್ ಅದು ಖಂಡಿತವಾಗ್ಲೂ ನಿಜ, ಸೀಮಂತನ ಕೂಡ ಮಾಡ್ತಿದ್ದಾನೆ. ಆ ಚಾರುಗೆ ಬೇಕಿದ್ರೆ ನಾನು ಫೋಟೋ ಕಳಿಸ್ತೀನಿ ಅಂತ ಹೇಳಿ ಫೋಟೋವನ್ನು ಕಳಿಸಿದಾಳೆ ಪಲ್ಲು. Because ಅಲ್ಲಿರ್ತಕ್ಕಂಥ ಕ್ಯಾಮ್ರಾಮನ್ನ ಪಲ್ಲುಗೆ ಗೊತ್ತಿರೋದ್ರಿಂದ ಅಲ್ಲಿ ತೆಗೆದಂತಹ ಸ್ಟಿಲ್ಸನ್ನು ರುಕ್ಕುಗೆ ಕಳಿಸಿದ್ದಾರೆ. ಅದೇ ಸಾರಿ ಪಲ್ಲುಗೆ ಕಳಿಸಿದ್ದಾರೆ. ಅದೇ ಸ್ಟಿಲ್ಸನ್ನು ಪಲ್ಲವಿ ಕೂಡ ರುಕ್ಕುಗೆ ಕಳಿಸ್ತಾಳೆ. ರುಕ್ಕು ಅದನ್ನು ನೋಡಿದ್ದ ರೊಚ್ಚಿಗೆ ಹೇಳ್ತಾಳೆ. ಆ ಕಡೆ ಜಾನಕಿ ಅಮ್ಮ ಅನ್ಕೊಂಡಿದ್ದಾರೆ ರುಕ್ಕು ಮನೆಗೆ ಹೋಗಿದ್ದಾರೆ ಚಾರು ಮತ್ತೆ ಚಾರಿ ಅಂತ. ಬಟ್ ಯಾವಾಗ ರುಕ್ಕು ಈ ಮನೆಗೆ ಬಂದು ನಿಮ್ಮ ಮಗನ ನನಗೂ ಇರ್ತಕ್ಕಂಥ ಸಂಬಂಧ ಮುರಿದು ಬಿತ್ತು, ನಿನ್ನ ಮಗ ಚಾರು ಜೊತೆ ಸಂಬಂಧ ಇಟ್ಕೊಂಡಿದ್ದಾರೆ ಅಂತ ಆ ಮಾತನ್ನು ಕೇಳಿದ ಕಪಾಳಕ್ಕೆ ನಾಲ್ಕು ಸೇರ್ಸ್ ಬಾರಿಸ್ತಾರೆ ಜಾನಕಿ ಅಮ್ಮ. ತದನಂತರ ನಾನು ಹೇಳ್ತಿರೋದು ಸುಳ್ಳು ಅನ್ನೋದಾದರೆ ಫೋಟೋ ನೋಡಿ ಅಂತ ತೋರಿಸಿದಾಗ ಫೋಟೋನ ನೋಡಿ ನಿಜವಾಗ್ಲೂ ಜಾನಕಿ ಅಮ್ಮ ಅಜ್ಜಿ ಶಾಕ್ ಆಗ್ತಾರೆ. ನಡೀರಿ ಹೋಗೋಣ ಅಂತ ಹೇಳಿ ಆ ಸೀಮಂತ ಶಾಸ್ತ್ರ ನಡೀತಿರೋ ಜಾಗಕ್ಕೆ ಹೋಗಿದ್ದಾರೆ. ಅಲ್ಲಿ ಎಲ್ಲ ರೀತಿಯಲ್ಲೂ ಶಾಸ್ತ್ರವನ್ನು ಮಾಡೋದ್ರ ಮುಖಾಂತರ ಇಲ್ಲಿ ಚಾರುಳನ್ನ ಎತ್ಕೊಂಡಿರ್ತಾರೆ ರಾಮಾಚಾರಿ. ಈ ಕಡೆ ಡಾನ್ಸ್ ಮಾಡ್ತಾ ಚಾರುನನ್ನ ಎತ್ಕೊಂಡಿರ್ಬೇಕಿದ್ರೆ ಅಲ್ಲಿಗೆ ರುಕ್ಕು ಜಾನಕಿ ಅಮ್ಮ ಅಜ್ಜಿ ಎಂಟ್ರಿ ಕೊಡ್ತಾರೆ. ಎಂಟ್ರಿ ಕೊಟ್ಟಿದೆ ನೋಡಿದ್ರ ಎತ್ಕೊಂಡಿದ್ದಾನೆ ಅಂದರೆ ಯಾವ ಅರ್ಥದಲ್ಲಿ ಎತ್ಕೊಂಡಿದ್ದಾನೆ ಇಲ್ಲೇ ಗೊತ್ತಾಗೋದಿಲ್ವಾ? ಸೀಮಂತ ಶಾಸ್ತ್ರದಲ್ಲಿದ್ದಾನೆ, ಇನ್ನೊಬ್ರ ಹೆಂಡತಿನ ಎತ್ಕೊಂಡಿದ್ದಾನೆ ಅಂದಾಗಲೇ ಅವರಿಬ್ಬರ ನಡುವೆ ಎಂಥ ರಿಲೇಷನ್ಶಿಪ್ ಇದೆ ಅಂತ ರಾಘು ರುಕ್ಕು ಹೇಳ್ತಿದ್ರೆ ಈ ಕಡೆ ಜಾನಕಿ ಅಮ್ಮ ಕೂಡ ಏನಿದು ಇಂಥ ಸಂಸ್ಕಾರನ ನಾನು ನಿನಗೆ ಹೇಳ್ಕೊಟ್ಟಿದ್ದು ಅಂತ ಹೇಳಿ ಪ್ರಶ್ನೆ ಮಾಡ್ತಿದ್ದಾರೆ. ಅಮ್ಮ ನಾನು ಕರೆಕ್ಟಾಗೇ ಇದ್ದೀನಿ, ನಾನು ನಿನ್ನ ಸಂಸ್ಕಾರದಲ್ಲಿ ಬೆಳೆದಿದ್ದೀನಿ, ನಾನೇನೂ ತಪ್ಪು ಮಾಡಿಲ್ಲ ಅಂದಾಗ ಇನ್ನೇನು ತಪ್ಪು ಮಾಡಬೇಕು ಚಾರು, ನಿನಗೇನು ಅನಿಸ್ಲಿಲ್ವಾ ಈ ರೀತಿ ಭಾಮ ಮೈದನ್ ಜೊತೆ ನಿಜವಾಗ್ಲೂ ಅಸಹ್ಯ ಆಗ್ತದೆ ಅಂತ ಜಾನಕಿ ಅಮ್ಮ ಬೈತಾರೆ, ರೇಗ್ತಾರೆ. ಸಾಕು ನಿಲ್ಲಿಸಿ, ನಿಜವಾಗ್ಲೂ ನಾನು ಬೇರೆ ಯಾರನ್ನೂ ಎತ್ಕೊಂಡಿದ್ದಲ್ಲ, ನನ್ನ ಹೆಂಡ್ತಿನ, because ಚಾರು ನನ್ನ ಹೆಂಡ್ತಿ ಅಂತ ಹೇಳ್ತಾರೆ. ಇಲ್ಲಿ ತಪ್ಪು ತಿಳ್ಕೊಂಡ್ಬಿಡ್ತಾರೆ, ಚಾರುನ ಮದುವೆ ಆಗಿರ್ಬೋದು ಕೆಟ್ಟಿ ಅಂತ. ಬಟ್ ತದನಂತರ ಇಲ್ಲಿ ರಾಮಾಚಾರಿ, ನಾನು ರಾಮಾಚಾರಿ ನಿಜವಾಗ್ಲೂ ಸತ್ತಿದ್ದು ರಾಮಾಚಾರಿ ಎಲ್ಲ ಕಿಟ್ಟಿ ಅಂತ ಹೇಳಿ ಸತ್ಯ ಹೇಳ್ತಿದ್ದಾಗೆ ಇಲ್ಲಿ ರುಕ್ಕು ಇಲ್ಲ ನನ್ನ ಕೈಯಾರೆ ನಾನೇ ಸಾಯಿಸಿದ್ದೀನಿ ಅಂದ ತಕ್ಷಣ ಜಾನಕಿ ಅಮ್ಮ ರುಚಿಗೆದ್ದಿದ್ದೆ ಕಪಾಳಕ್ಕೆ ನಾಲ್ಕು ಬಾರಿಸ್ತಾರೆ. ಏನು ಮಾತಾಡ್ತಿದ್ಯಾ ನೀನು ಅಂತ. ಹೌದು, ನನ್ನ ಕೈಯಾರೆ ನಾನೇ ರಾಮಾಚಾರಿನ ಸಾಯಿಸಿದ್ದೀನಿ ಅಂದಾಗ ಸಾಯಿಸಿದ್ದು ರಾಮಾಚಾರಿನಲ್ಲ ನಿನ್ನ ಗಂಡ ಕಿಟ್ಟಿನ ಅಂತ ಹೇಳಿ ರಾಮಾಚಾರಿ ನಡೆದಿದ್ದ ಎಲ್ಲ ಘಟನೆಯನ್ನ ಕೂಡ ವಿವರಿಸ್ತಾರೆ. ಪಾಪಿ ತನ್ನ ಗಂಡನ ಸಾಯಿಸ್ಬಿಟ್ಲು, ನನ್ನ ವಿಧಿವೆ ಮಾಡಬೇಕು ಅನ್ನೋ ಕೋಪದಲ್ಲಿ ಅಂತ ಹೇಳಿ ಚಾರು ಕೂಡ ಹೇಳ್ತಿದ್ದಾರೆ. ಈ ಕಡೆ ರುಕ್ಕು ಅಂತೂ ನನ್ನ ಗಂಡ ನಾನೇ ಸಾಯಿಸ್ಬಿಟ್ನ ಅಂತ ಅರ್ಗಿಸ್ಕೊಳಕ್ ಆಗ್ತಿಲ್ಲ. ಈ ಕಡೆ ರಾಮಾಚಾರಿ ಅಮ್ಮ ಜಾನಕಿ ಅಮ್ಮ ಕೂಡ ಇದು ರಾಮಾಚಾರಿನ ಇಲ್ವಾ ಅಂತ ಕನ್ಫರ್ಮ್ ಮಾಡ್ಕೋತಾರೆ. ಆ ಒಂದು ಮಚ್ಚೆ ಇದು ರಾಮಾಚಾರಿ ಅನ್ನೋ ವಿಷಯವನ್ನ ರಿವೀಲ್ ಮಾಡುತ್ತೆ. ಜೊತೆಗೆ ನನ್ನ ಮಗನ ಕೊಂದ್ಬಿಟ್ಯ ಪಾಪಿ ಅಂತ ಹೇಳಿ ರುಕ್ಕು ಕೆನ್ನೆಗೆ ರಪ್ಪ ರಪ್ಪ ಅಂತ ಹೇಳಿ ಬಾರಿಸ್ತಾರೆ. ನಿನ್ನಂಥ ಪಾಪಿ ನಿಜವಾಗ್ಲೂ ನನ್ನ ಮಗನ ಬದುಕಲ್ಲಿ ಬಂದು ಅಲ್ಲೋಲ ಕಲ್ಲೋಲ ಮಾಡಿಬಿಟ್ಟು ನನ್ನ ಮಗನ ಜೀವನೇ ತೆಗೆದುಕೊಂಡು ಬಿಟ್ಟಿಯಲ್ಲ ಅಂತ ಹೇಳ್ತಿದ್ದಾರೆ. ತನ್ನ ಮಗನ ಸಾವಿಗೆ ಕಣ್ಣೀರು ಹಾಕ್ತಿದ್ರೆ ಆತ ಕಡೆ ಅಜ್ಜಿ ಕೂಡ ಯಾಕೆ ಅಳ್ತಿದ್ಯಾ, ಅವನ ಸಾವು ನಿಶ್ಚಯ ಆಗಿತ್ತಲ್ವಾ, ಮದುವೆ ಆದರೆ ಅವನಿಗೆ ಆಪತ್ತಿದೆ ಅಂತ, ಜೊತೆಗೆ ಅವನು ಅಲ್ಪಾಯುಷಿ ಅಂತ ಕೂಡ ಗೊತ್ತಿತ್ತಲ್ವಾ, ನಿಜವಾಗ್ಲೂ ಕಣ್ಣೀರು ಹಾಕಬೇಡ ಅಂತ ಹೇಳ್ತಾರೆ. ರಾಮಾಚಾರಿ ಪಟ್ಟಿರುವುದಕ್ಕೆ ಖುಷಿ, ಕಿಟ್ಟಿ ಸತ್ತಿದ್ದಾನೆ ಅನ್ನೋ ನೋವು ಜಾನಕಿ ಅಮ್ಮನ ಕಾಡ್ತದೆ. ಇದರ ಜೊತೆಗೆ ರುಕ್ಕು ತಪ್ಪಿಸ್ಕೊಳ್ಳೋಕೆ ನೋಡ್ತಾಳೆ. ಬಟ್ ರಾಘು ಮತ್ತೆ ಝಾನ್ಸಿ ಇಬ್ರು ಕೂಡ ಆಕೆಯನ್ನ ಲಾಕ್ ಮಾಡ್ಕೊಂಡು ಬಂದಿದ್ದೆ ರೂಮಲ್ಲಿ ಕೂಡ ಹಾಕ್ತಾರೆ. ಈ ಕಡೆ ರುಕ್ಕುಗೆ ತನ್ನ ಗಂಡನ್ ಸಾಯಿಸಿದಿರಿ ಅನ್ನೋ ನೋವಿದ್ರು ಅದಕ್ಕೆಲ್ಲ ಕಾರಣ ಈ ರೀತಿ ಮಾಡಿಸಿದ್ದು ಚಾರು ಅಂತ ಚಾರು ಮೇಲೆ ಮತ್ತಷ್ಟು ಸೆಟ್ ಮಾಡ್ಕೋತಿದ್ದಾಳೆ. ಆತ ಕಡೆ ಝಾನ್ಸಿ ಮತ್ತೆ ರಾಘು ಇಬ್ರು ಕೂಡ ಚಾರು ಅಕ್ಕ ತುಂಬ ಮಿಸ್ ಮಾಡ್ಕೋತಿದ್ರು ಮನೆಯವ್ರನ್ನ, ನೀವೇ ಇದ್ದೀರಾ ಅಲ್ವಾ, ನೀವೇ ಮಾಡಿಲ್ ತುಂಬ ಶಾಸ್ತ್ರ ಮಾಡಿ ಅಷ್ಟು ಮುತ್ತೈದೆ ಶಾಸ್ತ್ರವನ್ನ ಮಾಡಿಬಿಡ್ತೀರಾ, ಸೀಮಂತ ಶಾಸ್ತ್ರವನ್ನ ಕೂಡ ಅಂತ ಕೇಳ್ಕೊಂಡಾಗ ಖಂಡಿತ ಅಂತ ಹೇಳಿ ಚಾರುಗೆ ಸೀಮಂತ ಶಾಸ್ತ್ರವನ್ನ ಮಾಡ್ತಿದ್ದಾರೆ ಜಾನಕಿ ಅಮ್ಮ. ಆದ್ರೆ ಅತ್ತ ಕಡೆ ಚಾರು ನಿನ್ನನ್ನಂತೂ ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡುವುದಿಲ್ಲ ಅಂತ ಹೇಳಿ ರುಕ್ಕು ಮಾನ್ಯತಾಗೆ ಕಾಲ್ ಮಾಡ್ತಾರೆ. ಬಟ್ ಅಲ್ಲಿ ಮಾನ್ಯತಾ ಕಾಲ್ ರಿಸೀವ್ ಮಾಡೋದಿಲ್ಲ. ಏನಪ್ಪ ಇವಳು ಯಾಕಪ್ಪ ಕಾಲ್ ಮಾಡಿದ್ಲು ಮತ್ತೆ ತಲೆ ತಿನ್ನಕ್ಕ ದವ್ವ ಭೂತ ಅಂತ ಅಂತ ಹೇಳಿ ಕಾಲ್ ರಿಸೀವ್ ಮಾಡೋದಿಲ್ಲ. ಇತ್ತ ಕಡೆ ಪಲ್ಲವಿ ಅನಿತಾಗೆ ಮತ್ತೆ ತನ್ನ ಗಂಡಂಗೆ ಕಾಲ್ ಮಾಡಿ ನಡೀತಿರೋದು ಏನು ಅನ್ನೋದನ್ನ ಹೇಳ್ತಾರೆ. ಏನು ಮಾಡ್ತೀಯೋ ಗೊತ್ತಿಲ್ಲ, ಝಾನ್ಸಿ ಮನೆಯಿಂದ ಹೋಗಬೇಕು ಅಂತಾನೆ ಅನಿತಾ ಮತ್ತೆ ಅವ್ರ ಅಣ್ಣ ಇಬ್ರು ಕೂಡ ಹೇಳ್ತಾರೆ. ಹಾಗಾಗಿ ಇಲ್ಲಿ ಪಲ್ಲುಗೆ ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ಫೈನಲಿ ಇಲ್ಲಿ ತನ್ನ ಮತ್ತೆ ತನ್ನ ಗಂಡ ಒಂದಾಗಬೇಕು, ತನ್ನ ತನ್ನ ಗಂಡನ ಜೀವನ ಸರಿ ಹೋಗಬೇಕು ಅಂದರೆ ಇಲ್ಲಿ ರಾಘು ಅನಿತಾನ ಮದುವೆ ಆಗಬೇಕು ಅಂತ ಹೇಳಿ ಪಲ್ಲವಿ ಸಾಕಷ್ಟು ರೀತಿಯಲ್ಲಿ ಪ್ರಯತ್ನ ಪಡ್ತಾ ಇದ್ರೆ ಅತ್ತ ಕಡೆ ಚಾರು ಚಾರಿ ಇಬ್ರು ಕೂಡ ಸೀಮಂತ ಶಾಸ್ತ್ರದಲ್ಲಿ ಭಾಗಿಯಾದ್ರು ಭಾಗಿಯಾಗಿದ್ರು. ನಿಜವಾಗೂ ಅಲ್ಲಿ ಸತ್ತಿದ್ದು ಕಿಟ್ಟಿ ರಾಮಾಚಾರಿ ಅಲ್ಲ ಅನ್ನೋ ವಿಷಯವನ್ನ ಮಾನ್ಯತಾಗೆ ರುಕ್ಕು ತಿಳಿಸ್ತಿದ್ದಾಳೆ. ಇದು ಎಲ್ಲದರ ಜೊತೆಗೆ ಆ ಕಡೆ ಸೀಮಂತ ಶಾಸ್ತ್ರ ಕೂಡ ಮುಗಿಯತ್ತೆ. ಅದ್ರ ಜೊತೆಗೆ ಪೊಲೀಸ್ ಅವ್ರಿಗೆ ಕಾಲ್ ಮಾಡಿದೆ. ಇಲ್ಲಿ ಪೊಲೀಸ್ ಅವರು ಮಂಟಪಕ್ಕೆ ಎಂಟ್ರಿ ಕೊಟ್ಟಿದ್ದ ಇಲ್ಲಿ ರುಕ್ಕುಳನ್ನ ಅರೆಸ್ಟ್ ಮಾಡೋದ್ರ ಮುಖಾಂತರ ರುಕ್ಕುಗೆ ಕೈಗೆ ಕೋಳ ತಡಿಸಿ ಎಳ್ಕೊಂಡು ಹೋಗ್ತಿದ್ದಾರೆ. ಇದೆಲ್ಲದರ ನಡುವೆ ಮಾನ್ಯತಾ ನವದೀಪ್ ಕೂಡ ಅರೆಸ್ಟ್ ಆಗ್ತಾರೆ, ಜೈಶಂಕರ್ ರಿಲೀಸ್ ಆಗ್ತಿದ್ದಾರೆ. ಇದ್ರ ಜೊತೆಗೆ ಕತೆಗೆ ಅಂತಿಮ ಅಂತ್ಯ ಸಿಗ್ತಿದ್ಯಾ, ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವೀಡಿಯೋಗೆ ವೇಟ್ ಮಾಡಿ.